Darmasthala ಪ್ರಕರಣ ಸಂಬಂಧಿಸಿದಂತೆ ದಿನಕ್ಕೊಂದು ತಿರುವು ಪಡಿತಾ ಇದೆ. ಈ ಹಿನ್ನೆಲೆಯಲ್ಲಿ ಇದೀಗ ಸುಜಾತ ಭಟ್ ಎನ್ನುವರು ತನ್ನ ಮಗಳು ಅನನ್ಯ ಭಟ್ Darmasthala ದಲ್ಲಿ ಕಾಣೆ ಆಗಿರ್ತಾಳೆ. ಆಕೆಯ ಕಾಣೆಯಾದಂತಹ ಸಂದರ್ಭದಲ್ಲಿ ಬೆಳ್ತಂಗಡಿ ಪೊಲೀಸರು ಸರಿಯಾದ ರೀತಿಯಂತಹ ಸಹಕಾರ ನಮಗೆ ಕೊಡಲಿಲ್ಲ. ಹೀಗಾಗಿ ಆಕೆ ಕಣ್ಮರೆಯಾಗಿ ಆಕೆದು ಕೂಡ ಅಸ್ಥಿಪಂಜರ ಅಲ್ಲಿರಬಹುದು, ಅದನ್ನ ನಮಗೆ ತೆಗೆದುಕೊಟ್ರೆ ಬ್ರಾಹ್ಮಣರ ಸಂಪ್ರದಾಯದಂತೆ ನಾವು ಅಂತ್ಯಕ್ರಿಯೆಯನ್ನ ಮಾಡ್ತೀವಿ ಅನ್ನೋದು ಆ ಅವರ ಮಾತಾಗಿರ್ತಕ್ಕಂಥದ್ದು. ಆದರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟು ಈ ಒಂದು ಪ್ರಕರಣಕ್ಕೆ ಹೆಚ್ಚಾಗ್ತಾನೇ ಇದೆ. ಏಕೆ ಅಂದರೆ ಈ ಒಂದು ಸುಜಾತ ಭಟ್ ತನ್ನ ಮಗಳು ಅನನ್ಯ ಭಟ್ ಅಂತ ಏನು ಹೇಳ್ತಿದ್ದಾರೆ, ಆ ಅನನ್ಯ ಭಟ್ ಅನ್ನೋರು ಸುಜಾತ ಅವರ ಮಗಳೇ ಅಲ್ಲ. ಪ್ರಸ್ತುತ ಕೊಡಗು ಜಿಲ್ಲೆಯ ಕೆದುಮುಳ್ಳೂರು, ವಿರಾಜಪೇಟೆ ತಾಲೂಕಿನ ಕೆದುಮುಳ್ಳೂರು ಗ್ರಾಮದ ವಸಂತಿ ಅನ್ನೋರು ಇರ್ತಾರೆ. ಅವರ ಫೋಟೋ ಇದೀಗ ಮಿಸ್ಯೂಸ್ ಆಗ್ತಾ ಇದೆ ಅನ್ನೋದು ಇದೀಗ ಎಲ್ಲ ಕೂಡ ವೈರಲ್ ಆಗ್ತಾ ಇರ್ತಕ್ಕಂಥದ್ದು ಮತ್ತೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ವಸಂತಿ ಅವರ ಸಹೋದರ ವಿಜಯ್ ಅವರು ನನ್ನ ಜೊತೆ ಇದ್ದಾರೆ. ಪಬ್ಲಿಕ್ ಟಿವಿ ನೀವು ಎಕ್ಸ್ಕ್ಲೂಸಿವ್ ಆಗಿ ಇವ್ರ ಜೊತೆ ಮಾತಾಡುವಂಥದ್ದು ಮತ್ತು ಅನೇಕ ಮಾಹಿತಿಗಳನ್ನ ಇಂಚಿಂಚು ಅವ್ರು ಕೊಡಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ಸರ್, ವಸಂತಿ ಅನ್ನೋರ ಫೋಟೋ ಇದೀಗ ಅನನ್ಯ ಭಟ್ ಅಂತ ಸುಜಾತ ಭಟ್ ಅವ್ರು ಹೇಳ್ತಾ ಇದ್ದಾರೆ. ಈ ಒಂದು ಈ ಫೋಟೋದ ಬೆಳವಣಿಗೆ ಎಲ್ಲ ನೋಡಿ ನಿಮ್ಗೆ ಏನು ಅನ್ನಿಸ್ತಾ ಇದೆ?
ನಮಗೆ ಬೇಸರ ಆಯಿತು ಸರ್, ನನ್ನ ತಂಗಿ ಬೇಸರ ಆಯ್ತು ಅಂದರೆ ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಅಂತ, ಫೋಟೋಸ್ ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಅಂತ.
ಯಾವ ಥರ ಸರ್?
ನಾವು ಟಿ ವಿಯಲ್ಲಿ ನೋಡಿದ ಮೇಲೇ ಗೊತ್ತಾಗಿದ್ದು ನಮಗೆ, ಮತ್ತು ಫೇಸ್ಬುಕ್ಕಲ್ಲೆಲ್ಲ ನೋಡಿದ ಮೇಲೇ ಗೊತ್ತಾಗಿದೆ. ತುಂಬ ಬೇಸರ ಆಯಿತು, ನಮ್ಮ ಫ್ಯಾಮಿಲಿಗೆ ಬೇಸರ ಆಗಿದೆ.
ಅಂದರೆ ಅವರ ಫೋಟೋ ನಿಮ್ಮ ಕೈಯಲ್ಲಿ ಒಂದು ಫೋಟೋ ಇದೆ ಸರ್, ಅವರ ಸ್ನೇಹಿತರ ಜೊತೆ ಒಂದು ತೆಗೆಸಿರ್ತಕ್ಕಂಥದ್ದು. ಅದರಲ್ಲಿ ನೀವು ಯಾವುದು ಅಂತ ಈ ಮಧ್ಯದಲ್ಲಿ ಇದ್ದವರು.
ಇದು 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 ಈ ಮಧ್ಯದಲ್ಲಿ ಕೂರ್ಗಿ ಸ್ಯಾರಿ ಹಾಕಿದ್ದಾರೆ.
ಓಕೆ, ಹಾಂ ಹಾಂ ಈ ಫೋಟೋವನ್ನೇ ಮತ್ತೆ ದುರ್ಬಳಕೆ ಮಾಡ್ತಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಿ.
ಇದಲ್ಲ, ಈ ಫೋಟೋ ಅಲ್ಲ, ಇದು ಬೇರೆ ಫೋಟೋ, ಅವ್ರದ್ದೇ ಫೋಟೋ, ಅವ್ರದ್ದೇ ಫೋಟೋ.
ಅದೇ ಅದೇ ಅಂದರೆ ಅವ್ರ ಅವ್ರದೇ ಫೋಟೋ. ಹಾಂ ಹಾಂ ಅಂದರೆ ಅವತ್ತು ಏನಾಗಿತ್ತು, ಅವರು ಎಲ್ಲಿ ಓದಿದ್ದದ್ದು, ಎಲ್ಲಿ ಎಲ್ಲಿ ವ್ಯಾಸಂಗ ಮಾಡಿದ್ರು, ನಂತರ ಅವರ ಕೆಲಸಕ್ಕೆ ಎಲ್ಲಿ ತೆರಳಿದ್ರು ಸರ್?
ಓದಿದ್ದು ಇಲ್ಲೇ ಕೂರ್ಗಲ್ಲೇ ಓದಿದ್ದು, ಕಾವೇರಿ ಕಾಲೇಜಲ್ಲಿ.
ಎಲ್ಲಿ ಸರ್?
ಅವರು ಕೆಲಸ ಮಾಡ್ತಾ ಇದ್ದಿದ್ದು Ramaiah hospital, Bangalore Ramaiah hospital, I think Gokulamma Mattikere ಗೊತ್ತಿಲ್ಲ, ಅಡ್ರೆಸ್ ಇರಬೇಕು.
Okay
ಅಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು. ಮದುವೆ ಅಲ್ಲಿ ಯಾರೋ ಪ್ರೀತಿ ಮಾಡಿ ಶ್ರೀವಾಸ್ತವ್ ಅಂತ ಅಲ್ಲಿ ಮದುವೆ ಆಗಿ, ನಮ್ಮದೇನು ಅಬ್ಜೆಕ್ಷನ್ ಇರಲಿಲ್ಲ ಮದುವೆಗೆ. ಮದುವೆ ಆಗಿ ಒಂದು ತಿಂಗಳಲ್ಲಿ ಮಿಸ್ ಆಗಿ, ಆಮೇಲೆ ನಾವು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟು ಕೊಟ್ಟು ಆದಮೇಲೆ ಒಂದು ತಿಂಗಳಲ್ಲಿ ನಮಗೆ ಒಂದು ತಿಂಗಳಲ್ಲ ಸಾರಿ ಟ್ವೆಂಟಿ ಫೋರ್ ಡೇಸಲ್ಲಿ ಡಿಕಂಪೋಸ್ ಆದ ಬಾಡಿ ಸಿಕ್ತು ನಮ್ಮ ವಿರಾಜಪೇಟೆ.
ಓಕೆ ಬಾಡಿ ಸ್ಟೆಪ್ಗೆ ಬರ್ತೀನಿ ಸರ್.
ಓಕೆ,
ಈ ಶ್ರೀವತ್ಸ ಅವರಿಗೂ ವಸಂತಿ ಅವ್ರಿಗೂ ಯಾವ ರೀತಿ ಪರಿಚಯ ಆಗ್ತದೆ? ಯಾವ ರೀತಿ ತಮ್ಮ ತಾವು ಮದುವೆ ಮಾಡಿ ಕೊಡ್ತೀರಾ, ಇಲ್ಲ ಅವ್ರು ಪ್ರೀತಿಸಿ ಮದುವೆ ಆಗುವಂಥ ಸಂದರ್ಭದಲ್ಲಿ ತಾವೇನಾದ್ರು ವಿರೋಧ ವ್ಯಕ್ತಪಡಿಸ್ತೀರಾ, ಇಲ್ಲ ಆತನ ಮನೆಯವ್ರು ಏನಾದ್ರು ವಿರೋಧ ವ್ಯಕ್ತಪಡಿಸ್ತಾರಾ ಈ ಹಿಂದಿನ ವರ್ಷಗಳಲ್ಲಿ?
ಇಲ್ಲ, ಯಾವುದು ಅಬ್ಜೆಕ್ಷನ್ ಯಾವುದು ಆತನ ಮನೆಯಲ್ಲೂ ಇರಲಿಲ್ಲ, ನಮ್ಮ ಮನೆಯಲ್ಲೂ ಇರಲಿಲ್ಲ, ವಿರೋಧ ಏನಿರಲಿಲ್ಲ.
ಯಾವ ಸಂಪ್ರದಾಯದಂತೆ ಮದುವೆ ಮಾಡಿಕೊಟ್ರಿ? ಕೊಡವ ಸಂಪ್ರದಾಯದತನ ಅಥವಾ ಬ್ರಾಹ್ಮ Iyengar?
ಇಲ್ಲ, Brahmin, Iyengar, Iyengar, he was a Brahmin, Iyengar ಇದರಲ್ಲಿ ಮದುವೆ ಮಾಡಿಕೊಟ್ಟಿವಿ.
Okay ಓಕೆ ನೀವು ಹೇಳೋ ಪ್ರಕಾರ ಕೆದುಮುಳ್ಳೂರಲ್ಲಿ ಅವರು ಮೃತಪಟ್ಟಿರ್ತಾರೆ ಅಂತ ಹೇಳ್ತೀರಿ. ಸೊ ಅಂಥ ಸಂದರ್ಭದಲ್ಲಿ ಅವರು ಶ್ರೀವತ್ಸ ಅವ್ರ ಮನೆಯವರು ಮತ್ತು ಅವರ ತಂದೆ ಅವರೆಲ್ಲ ಬಂದಿದ್ರ ಸರ್? ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡಿದ್ರ ಹೇಗೆ?
ಇಲ್ಲ ಇಲ್ಲ, ಅಂತ್ಯಕ್ರಿಯೆ ನಾವು ಮಾಡಿಲ್ಲ.
ಹ್ಞೂ ಹ್ಞೂ
ಈಗ ಇಪ್ಪತ್ನಾಲ್ಕು ದಿವಸ ಆದಮೇಲೆ ಅಲ್ಲಿ ಪೊಲೀಸ್ ಅವರೇ ಡಿ ಡಿಕಂಪೋಸ್ ಆದ ಬಾಡಿ ಅವರೇ ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡಿ, ಮಾಜರೆಲ್ಲ ಮಾಡಿ ಅಲ್ಲೇ ಅವರು ಅಂತ್ಯಕ್ರಿಯೆ ಮಾಡಿದ್ದು.
ಓಕೆ, ಪೊಲೀಸವರೇ ಮಾಡಿರ್ತಾರೆ.
ಅಂತ್ಯಕ್ರಿಯೆ ಪೊಲೀಸವರೇ ಮಾಡಿದ್ದು.
ಹ್ಞೂ ಹ್ಞೂ
ಅಂತ್ಯಕ್ರಿಯೆ ಮಾಡಿ ಆಮೇಲೆ ಒಂದು ದಿವಸ ಎರಡು ದಿವಸ ಆದಮೇಲೆ ನಮಗೆ ಮಾಹಿತಿ ಬಂತು.
ಓಕೆ.
ಸ್ಟೇಷನಲ್ಲಿ ಇದಿಟ್ಟಿದ್ರು ಅವಳ ಬಟ್ಟೆ ಗಿಟ್ಟೆ ಎಲ್ಲ, ತಾಲಿ ಎಲ್ಲ.
ಹ್ಞೂ ಹ್ಞೂ
ಅದು ನೋಡಿಬಿಟ್ಟು ನಮ್ಮ ಸಿಸ್ಟರ್ ಇನ್ನೊಬ್ರು ಇದ್ದಾರೆ, ಅವರು ಐಡೆಂಟಿಫೈ ಮಾಡಿ ಅವಳದೇ ಬಾಡಿ ಅಂತ ಐಡೆಂಟಿಫೈ ಮಾಡಿದ್ರು.
ಅಂದರೆ ಅವತ್ತು ಮಾಜರ್ ಮಾಡುವಂಥ ಸಂದರ್ಭದಲ್ಲಿ ಪೊಲೀಸರ ಸ್ಟೇಟ್ಮೆಂಟ್ ಇಲ್ಲೇ ಇದೆ.
ಹಾಂ,
ಬಹುತೇಕ ಈ ಸ್ಟೇಟ್ಮೆಂಟ್ ಏನು ನೋಡ್ತೀರಿ ಈ ಕ್ಯಾಮ್ರಾದಲ್ಲಿ, ಪಬ್ಲಿಕ್ ಟಿವಿ ಕ್ಯಾಮ್ರಾದಲ್ಲಿ, ಪೊಲೀಸರು ಅಂದಿನ ದಿನದಲ್ಲಿ ಯಾವ ರೀತಿ ಸ್ಟೇಟ್ಮೆಂಟನ್ನು ಮಾಡ್ತಾರೆ. ಇಪ್ಪತ್ತಾರು ಎಂಟು ಅಂದರೆ ಎರಡು ಸಾವಿರದ ಏಳರಲ್ಲಿ ಆದಂತಹ ಘಟನೆ ಏನಿದೆ ಇದೆಲ್ಲವೂ ಕೂಡ ಅಂದಿನ ದಿನಗಳಲ್ಲಿ ಪೊಲೀಸರು ನಿರನ್ ನಿರಂತರವಾಗಿ ಆ ಸ್ಟೇಟ್ಮೆಂಟನ್ನು ವಿಜು ಅವ್ರ ಕೈಲೇ ಪಡೀತಾರೆ. ತಮ್ಮ ಸಹೋದರನ ಅಲ್ವಾ, ಮುಖಚಹರೆ ಇವೆಲ್ಲವೂ ಕೂಡ ಇದ್ ನೋಡ್ತಾರಲ್ಲ ಸರ್ ಅವತ್ತು.
ಹೌದೌದು,
ಅವತ್ತು ನೀವೆಲ್ಲವೂ ಸ್ಪಷ್ಟತೆಯನ್ನು ನೀಡ್ತೀರಿ.
ಸ್ಪ ನೋಡಿದ್ದೀವಿ.
ಅವರು ಡೆತ್ ಆದಂತಹ ನಂತರ ಏನಿದೆ ಡೆತ್ ಸರ್ಟಿಫಿಕೇಟ್ ಏನಿದೆ, ಈ ಡೆತ್ ಸರ್ಟಿಫಿಕೇಟ್ ಕೂಡ ಕೊಡ್ತಾರೆ. ಹೀಗಾಗಿ ಅವರು ಡೆತ್ ಬಹುತೇಕ ಡೆತ್ ಆಗಿರ್ತಕ್ಕಂಥದ್ದು ಕೂಡ ಆಗಿರುತ್ತೆ. ಇದೆಲ್ಲ ಅವರ ಮದುವೆಯ ಇನ್ವಿಟೇಷನ್ ಕಾರ್ಡ್ ಕೂಡ ನೀವು ಪಬ್ಲಿಕ್ ಟಿವಿಲಿ ನೋಡ್ಬೋದು. ಮದುವೆ ಇನ್ವಿಟೇಷನ್ ಕಾರ್ಡಲ್ಲಿ ಅವರು ನೋಡಿ ಯಾವ ರೀತಿ ಇದೆ ಅಂತ. ರಂಗಪ್ರಸಾದ್ ಅವರ ಹುಡುಗನ ತಂದೆ ಹೆಸರು, ಶ್ರೀವತ್ಸ ಅವರ ವಸಂತಿ ಅವರ ಹಸ್ಬೆಂಡು, ಮತ್ತು ವಸಂತಿ ಇವ್ರದ್ದೆಲ್ಲ ಇನ್ವಿಟೇಷನ್ ಕಾರ್ಡ್ ಕೂಡ ಆ ದಿನಕ್ಕೆ ಪ್ರಿಂಟ್ ಆಗಿರ್ತಕ್ಕಂಥದ್ದು. ಇದೆಲ್ಲವೂ ಕೂಡ ಖುಷಿ ಆಗಿತ್ತ ಸರ್ ಅಂದಿನ ದಿನಗಳಲ್ಲಿ ಮದುವೆ ಸಮಾರಂಭದಲ್ಲಿ ಎರಡು ಕುಟುಂಬಗಳು?
ಹಾಂ, ಖುಷಿ ಆಗಿತ್ತು, ಆವಾಗ ಖುಷಿಯಾಗಿತ್ತು, ಎರಡು ಕುಟುಂಬಗಳು ಖುಷಿಯಾಗಿದ್ದೀವಿ, ಏನು ಅಬ್ಜೆಕ್ಷನ್ ಇರಲಿಲ್ಲ.
ಯಾಕೆಂದರೆ ಸಾಮಾನ್ಯವಾಗಿ ಕೊಡವ ಸಮುದಾಯದವರು ಕೊಡವದಲ್ಲೇ ಆಗಬೇಕು, ಇಂಟರ್ ಕ್ಯಾಸ್ಟ್ ಮದುವೆ ಆದರೆ ನಮ್ಮ ಜನಸಂಖ್ಯೆ ಒಂದಷ್ಟು ಕಡಿಮೆ ಆಗುತ್ತೆ ಅನ್ನೋದು ಇತ್ತೀಚಿನ ದಿನದ ಬೆಳವಣಿಗೆ. ಅಂದಿನ ದಿನಗಳಲ್ಲೂ ಏನಾದರೂ ನಿಮ್ಮ ಕುಟುಂಬದಲ್ಲಿ ಏನಾದ್ರು ಮಾತು?
ಇಲ್ಲ ಇಲ್ಲ, ನಮ್ಮ ತಾಯಿ ಹತ್ರ ಮಾತಾಡಿದರು. ತಾಯಿ ಇವಾಗ ಅವಳು ಇಷ್ಟಪಟ್ಟಿದ್ದಾಳಲ್ಲ, ನಾವು ಏನು ಮಾಡಲಿಕ್ಕಾಗಲ್ಲ, ಮಾಡ್ಕೊಳ್ಳಿ ಅಂತೇಳಿ ನಮ್ದು ಏನು ಅಬ್ಜೆಕ್ಷನ್ ಇರಲಿಲ್ಲ ಯಾರ್ದು.
ಈ ರಾಮಯ್ಯ ಆಸ್ಪತ್ರೆಯಲ್ಲಿ ಯಾವ ರೀತಿ ಪರಿಚಯ ಆಗ್ತಾರೆ ಇವರಿಬ್ಬರಿಗೆ? ಇವರಿಬ್ಬರು ಒಟ್ಟಿಗೆನೇ ಕೆಲಸ ಮಾಡ್ತಾಯಿದ್ರಾ ಅಥವಾ ಯಾವ ರೀತಿ ಶ್ರೀವತ್ಸ ಅವ್ರಿಗೂ ಇವ್ರಿಗೂ ಪ್ರೇಮಾಂಕುರ ಆಗಕ್ಕೆ ಕಾರಣ
ಆ ಪೇಷಂಟಾಗಿ ಬಂದಿದ್ದವರು ಶ್ರೀವಸ್ತ.
ಯಾರು? ಹಾಂ ಹಾಂ ಎಷ್ಟು ದಿನ ಇದ್ರಂತೆ, ಹೇಗೆ ಪರಿಚಯ, ಅದೇನು ಗೊತ್ತಿಲ್ಲ.
ಇವಾಗ ಅದು ಗೊತ್ತಿಲ್ಲ ಸರ್, ಮಾಹಿತಿ ಇಲ್ಲ ಸರ್, ಅದು ಮಾಹಿತಿ ಇಲ್ಲ, ತುಂಬ ವರ್ಷ ಆಗೋಯ್ತಲ್ಲ, ಮಾಹಿತಿ ಇಲ್ಲ ನಮಗೆ.
ಹಾಂ ಓಕೆ. ಇಷ್ಟೆಲ್ಲ ಬೆಳವಣಿಗೆ ಆಗುತ್ತೆ, ಅವರು ಮೃತ ಕೂಡ ಮೃತಪಡ್ತಾರೆ. ಆದರೆ ಇದೀಗ ಅವರ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಒಂದು ರೀತಿ ನಿಮ್ಮ ಕುಟುಂಬಕ್ಕೆ ಒಂದು ರೀತಿ ಆಘಾತ ಉಂಟಾಗ್ತಿದೆ ಅಂತಲೇ ಹೇಳ್ಬೋದು. ಈ ಫೋಟೋ ಎಲ್ಲ ನೋಡಿದಾಗ ತಮ್ಮ ಕುಟುಂಬಸ್ಥರು ಏನು ಹೇಳ್ತಿದ್ದಾರೆ ಸರ್?
ಕುಟುಂಬಸ್ಥರು ಎಲ್ಲ ಬೇಸರ, ತುಂಬ ದುಃಖ ಆಗ್ತಾಯಿದೆ ನಮಗೆ,
ಹ್ಞೂ ಓಕೆ.
ಮಿಸ್ಯೂಸ್ ಮಾಡಿದಾರಲ್ಲ ಅಂತ, ಫೋಟೋ ಮಿಸ್ಯೂಸ್ ಮಾಡಿದ್ದಾರೆ ಅಂತ.
ಹ್ಞೂ
ನನ್ನ ತಂಗಿ ಫೋಟೋ ಬಂದ್ಬಿಟ್ಟು ಯಾರೋ ತಗೊಂಡು ಹೋಗ್ಬಿಟ್ಟು ನನ್ನ ಮಗಳು ಅಂತ ಹೇಳಿದರೆ ಯಾರಿಗಾದರೂ ಬೇಸರ ಆಗೋಲ್ಲ, ಬೇಸರ ಆಗುತ್ತಲ್ಲ.
ಈ ಈ ರಂಗಪ್ರಸಾದ್ಗೂ ಸುಜಾತ ಭಟ್ ಅವ್ರಿಗೂ ಏನು ಸಂಬಂಧ ಇರುತ್ತೆ? ಅದರಲ್ಲಿ ಇವರ ಫೋಟೋ ಹೆಂಗೆ ದುರ್ಬಳಕೆ ಆಗುತ್ತೆ ಅಂತ ಅನುಮಾನ ಏನು ಕಾಡಲ್ಲ?
ಅದು ನನಗೆ ಗೊತ್ತಿಲ್ಲ. ಟಿ ವಿಲಿ ನೋಡಿದೆ, ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿ ಇದ್ದರು ಹನ್ನೆರಡು ವರ್ಷ ಅಂತೇಳಿ. ಟಿ ವಿಲಿ ನೋಡಿಬಿಟ್ಟೆ ನನಗೆ ಗೊತ್ತಾಗಿದ್ದು ಈ ಥರ ಇದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಮುಂಚೆನೇ ಬರ್ತಾಯಿದ್ರ ಹನ್ನೆರಡು ವರ್ಷ, ಅದೇನು ಮಾಹಿತಿ ಇಲ್ಲ ಸರ್ ನಮಗೆ, ಅದ್ರ ಬಗ್ಗೆ ಎಷ್ಟು ಗೊತ್ತಿಲ್ಲ.
ಹ್ಞೂ ತಮ್ಮ ಸಹೋದರಿ ಏನಾದ್ರು ಅವ್ರನ್ನ ನೋಡಿದ್ರ ಸುಜಾತ ಭಟ್ ಅವ್ರನ್ನ?
ನೋಡಿಲ್ಲ ಸರ್, ಅವಳು ನೋಡಿಲ್ಲ, ಸುಜಾತ ಭಟ್ ನೋಡಿಲ್ಲ.
ನೋಡೇ ಇಲ್ಲ. ಹಾಂ ಹಾಂ.
ಅಕಸ್ಮಾತ್ ಹಾಂ ಹಾಂ
ಅಲ್ಲ, ನಮಗೆ ಮಾಹಿತಿ ಇಲ್ಲ, ನಮಗೆ ಮಾಹಿತಿ ಇಲ್ಲ ಅದ್ರ ಬಗ್ಗೆ. ನೋಡಿದಾಳೋ ಗೊತ್ತಿಲ್ಲ ನಮಗೆ, ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಓಕೆ.
ನಮ್ಮ ಹತ್ರ ಏನು ಡಿಸ್ಕಸ್ ಮಾಡಿಲ್ಲ ಅದ್ರ ಬಗ್ಗೆ.
ಈ ಮದುವೆ ಆಗಿ ಎಷ್ಟು ದಿನದ ನಂತರ ಇಲ್ಲಿಗೆ ಬರ್ತಾರೆ ಕೊಡಗು ಜಿಲ್ಲೆಗೆ? ನಿಮ್ಮ ಪ್ರಾಪರ್ ಯಾವುದು ಪ್ರಸ್ತುತ?
ಪ್ರಾಪರ್ ಕೆದಮುಳ್ಳೂರು, ವಿರಾಜಪೇಟೆಯಿಂದ seven kilometre Kedamullur.
ಹಾಂ,
I was born and brought up there only.
Okay.
ಹ್ಞೂ
ಅಲ್ಲಿಂದ ವಿರಾಜಪೇಟೆ ಟೌನಿಗೆ ಬಂದು ಎಷ್ಟು ಟೈಮ್ ಆಯಿತು?
ಟೌನ್ ಬಂದು ಒಂದು ಏಯ್ಟ್ ಇಯರ್ಸ್ ಆಯಿತು ನಮ್ಮ ಮದುವೆ.
ಏನಾದರೂ ಅವರ ಮನೆ ಕಡೆ ಇದ್ದಾಗ ಸಹೋದರ ಜೊತೆ ಈ ರೀತಿ ಖುಷಿ ಇದ್ದೀನಿ, ಎಲ್ಲ ಈ ಥರ ದುಃಖ ಇದೆ ಅಂತ ಏನಾದ್ರು ಹಂಚ್ಕೊಂಡಿದ್ರ?
ಏನಿಲ್ಲ ಸರ್, ಸಡನ್ನಾಗಿ ಮಿಸ್ಸಿಂಗ್ ಆಗೋಯ್ತು ಅಷ್ಟೇ.
ಖುಷಿಲೇ ಇದೆ. ಹ್ಞೂ ಹ್ಞೂ
ಏನೂ ಮಾಹಿತಿ ಇಲ್ಲದೆ ಸಡನ್ ಮಿಸ್ ಆಗೋಯ್ತು.
ಹ್ಞೂ ಹ್ಞೂ ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಏನು ಆತ್ಮಹತ್ಯೆ ಅಂತಲೇ ಬಂತ ಹೇಗೆ?
ಹ್ಞೂ ಆತ್ಮಹತ್ಯೆ ಅಂತ ಬಂದಿದೆ ಅಂತೆ.
ಆ ರಿಪೋರ್ಟ್ ಏನು ಕೈಗೆ ಸಿಕ್ಕಿಲ್ವಾ ಸರ್ ನಿಮಗೆ?
ಯಾವುದು
ವಸಂತಿಯವರು ಡೆತ್ ಆದ ಆಗ್ತಾರಲ್ಲ, ಪೋಸ್ಟ್ ಮಾರ್ಟಮ್ ಆಗುತ್ತೆ. ಪೋಸ್ಟ್ ಪೋಸ್ಟ್ ಮಾರ್ಟಮ್ ಆದಂಥ ಸಂದರ್ಭದಲ್ಲಿ ಆ ರಿಪೋರ್ಟ್ ಇರುತ್ತಲ್ಲ, ಸಹಜ ಸಾವು ಅಸಹಜ ಸಾವು ಅಂತ.
ಅದು ಏನು ಸಿಕ್ಕಲಿಲ್ಲ ಸರ್, ಅದರಲ್ಲೇ ನೋಡಬೇಕು ನೀವು. ಇದರಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀನಲ್ಲ ನಾನು.
ಹಾಂ ಹಾಂ ಓಕೆ.
ಹಾಂ,
ಈಗ ಇಂಥ ಬೆಳವಣಿಗೆ ಕೂಡ ಆಗ್ತಾಯಿದೆ ಸರ್. ಇಂಥ ಬೆಳವಣಿಗೆ ಸಂದರ್ಭದಲ್ಲಿ ತಮಗೆ ಯಾವ ರೀತಿ ಆಘಾತ ಆಗ್ತಿದೆ? ಇವನ್ ಅಂದರೆ ನೀವು ಬ್ರದರ್ ಇದ್ದೀರಿ, ಒಟ್ಟಿಗೆ ಆಡಿ ಬೆಳೆದವರು, ಸ್ವಂತ ತಂಗಿಯ ಫೋಟೋವನ್ನು ದುರ್ಬಳಕೆ ಮಾಡೋಂಥ ಸಂದರ್ಭದಲ್ಲಿ ತಮಗೆ ಯಾವ ರೀತಿ ಮನಸ್ಸಿಗೆ ಆಘಾತ ಉಂಟಾಗಿದೆ?
ದುಃಖ ಬೇಸರ ಆಗ್ತಾಯಿದೆ ಸರ್. ಇದೊಂದು ಫೋಟೋ ಇಟ್ಕೊಂಡೆಲ್ಲ ಮಿಸ್ಯೂಸ್ ಮಾಡ್ತಾ ಇದ್ದಾರಲ್ಲ ಅಂತ ಬೇಸರ ಆಗ್ತದೆ. ಎಲ್ಲ ಫ್ಯಾಮ್ಲಿಗೆ ದುಃಖದಲ್ಲಿದ್ದೀವಿ ಇವಾಗ ನಾವು.
ಈಗ ಟಿ ವಿಲಿ ಬರುವಂಥ ಫೋಟೋ ನೈಜವಾಗಿ ತಮ್ಮ ತಂಗಿ ಫೋಟೋನೇ.
Hundred percent sir, hundred percent.
ಹ್ಞೂ ಅವರು ಸುಜಾತ ಭಟ್ ಅವ್ರು ಹೇಳ್ತಾರೆ, ಒಂದೇ ಥರ ಹತ್ತು ಜನ ಇರ್ತಾರೆ, ಈ ಹತ್ತು ಜನದಲ್ಲಿ ಯಾರೋ ಆಗಿರ್ಬೋದು, ಆದರೆ ನನ್ನ ಮಗಳು ಅನನ್ಯ ಭಟ್ ಫೋಟೋನೇ ನಾನು ತೋರಿಸಿದ್ದು ಅಂತ ಒತ್ತಿ ಒತ್ತಿ ಸಾರಿ ಸಾರಿ ಹೇಳ್ತಿದ್ದಾರೆ. ಏನು ಹೇಳ್ತೀರಿ?
ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ ಅಲ್ಲ ಸರ್, ಡೆತ್ ಸರ್ಟಿಫಿಕೇಟ್ ಇದೆ, ಮದುವೆ ಇದೆ, ನಾವು ಒಟ್ಟಿಗೆ ಬೆಳೆದಿದ್ದು ಗ್ರೂಪ್ ಫೋಟೋಸ್ ಇದೆ, ಡಾಕ್ಯುಮೆಂಟ್ಸ್ ಇದೆಲ್ಲ ನನ್ನ ಹತ್ರ ಎಲ್ಲ ಪ್ರೊಡ್ಯೂಸ್ ಮಾಡೋದಿಲ್ಲ.
ಹಾಂ ಹ್ಞೂ ಹ್ಞೂ
ಎಫ್ ಆರ್ ಐ ಕಾಪಿ ಎಲ್ಲ ಪ್ರೊಡ್ಯೂಸ್ ಮಾಡೋದಿಲ್ಲ. ಮತ್ತೇನು
ಅಂದರೆ ಈ ಒಂದು ಫೋಟೋ ಇಟ್ಕೊಂಡು ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ ತನ್ನ ಮಗಳೇ ತನ್ನ ಮಗಳೇ ಅಂತ ಅನುಮಾನ ಕಾಡ್ತಾ ಇಲ್ವಾ ನಿಮಗೆ? ಏನಾದರೂ ಯಾವ ಉದ್ದೇಶಕ್ಕೆ ಮಾಡಿದ್ದಾರೆ ಅಂತ?
ಸಿ ನೋಡಿ ಸರ್, Darmasthala ದು ಇದಕ್ಕೂ ನಮಗೆ ಏನು ಸಂಬಂಧ ಇಲ್ಲ. ನಾನು ಇವಾಗ ಫೋಟೋ ವೈರಲ್ ಆಗಿದ ಬಗ್ಗೆ, ನನ್ನ ತಂಗಿದು ಫೋಟೋ ವೈರಲ್ ಆಗಿದ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಹ್ಞೂ
ಇನ್ನು ಬೇರೆ ಕಾರಣ ನನಗೆ ಗೊತ್ತಿಲ್ಲ ಸರ್ ಏನು ಅಂತ.
ಹ್ಞೂ
ನಾನು ಇದ್ರ ಬಗ್ಗೆ ಮಾತಾಡ್ಬೋದು ಸರ್, ಬೇರೆ.
ಅಲ್ಲ, Darmasthala ದ ಪ್ರಕರಣ ಒಂದು ಕಡೆ ಇಟ್ಟರು ಸರ್, ತಮ್ಮ ತಂಗಿಯ ಫೋಟೋವನ್ನು ದುರ್ಬಳಕೆ ಮಾಡ್ತಾ ಇರ್ತಕ್ಕದ್ದು ತಮಗೊಂದು ರೀತಿ ಆಘಾತ ಉಂಟಾಗ್ತಿದೆ.
ಹೌದು,
ಅದಕ್ಕೆ ಯಾವ ರೀತಿ ಕಾನೂನು ಸಮರ ಏನಾದ್ರು ಮಾಡ್ಲಿಕ್ಕೆ ಮುಂದಾಗ್ತೀರಾ?
ಅದು ನನ್ನ ಫ್ಯಾಮಿಲಿಯಲ್ಲಿ ಡಿಸ್ಕಸ್ ಮಾಡಿ ನಾನು ಮುಂದಿನ ಇದು ತಗೊಳ್ತೀನಿ ಸರ್.
ಹ್ಞೂ ಹ್ಞೂ ಅವ್ರು ಹೇಳ್ತಾ ಇದ್ರಲ್ಲ, ಹತ್ತು ಜನ ಒಂದೇ ಥರ ಇರ್ತಾರೆ, ಅದ್ರಲ್ಲಿ ನನ್ನ ಮಗಳೇ ಫೋಟೋ ಅಂತ ಒತ್ತಿ ಒತ್ತಿ ಹೇಳುವಾಗ ಆಕೆಯ ಫೋ ಆಕೆಯ ಮುಖವನ್ನೇ ನೋಡಿಲ್ಲ ನೀವು.
ಅವರು ಏನು ಬೇಕಾದರೆ ಹೇಳ್ಬೋದು ಸರ್. ಫೋಟೋನ್ನೇ ಇದು ಮಾಡಿದ್ದಾರೆ, ಏನೋ ಫೇಕ್ ಮಾಡಿದ್ದಾರೆ, ನಮ್ಮ ಇದು ಅದೆಲ್ಲ ಹಾಕಿ ಅವ್ರು ಏನು ಬೇಕಾದರೆ ಹೇಳ್ಬೋದಲ್ಲ.
ಹ್ಞೂ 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 ಹ್ಞೂ
ನಮಗೆ ನಂಬಿಕೆ ಇದೆಲ್ಲ, ನಮ್ದು ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆಲ್ಲ, ಡಾಕ್ಯುಮೆಂಟ್ಸ್ ಇದೆಲ್ಲ ನಮ್ಮ ಹತ್ರ.
ಹ್ಞೂ ಹ್ಞೂ ಅಂದರೆ ಎಲ್ಲ ದಾಖಲೆಗಳನ್ನು ಇಟ್ಕೊಂಡು ನೇರವಾಗಿದ್ದಾಗಲೂ ಕೂಡ ಸುಜಾತ ಭಟ್ ಅವರು ಫೇಕನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋದು ಅವರ ಮಾತಾಗಿರ್ತಕ್ಕಂಥದ್ದು. ಈಗ ಮುಂದಿನ ನಡೆ ಯಾವ ರೀತಿ ಇರುತ್ತೆ ತಮ್ಮ ಕುಟುಂಬದಾಗಲಿ ನಿಮ್ಮದಾಗಲಿ?
ಅದು ಯೋಚನೆ ಮಾಡ್ಬೇಕು ಸರ್, ನಮ್ಮ ಫ್ಯಾಮಿಲಿ ಹತ್ರ ಡಿಸ್ಕಸ್ ಮಾಡಿ ಇದು ಮಾಡ್ತೀನಿ.
ಓಕೆ, ಒಟ್ಟರಲ್ಲಿ ಒಂದು ರೀತಿ ಆಘಾತ ಇಡೀ.
ಆಘಾತ, ಹೌದು.
ಓಕೆ, ಕೇಳಿದ್ರಲ್ಲ, ವಸಂತಿಯವರ ಸಹೋದರ ವಿಜಯ್ ಅವರು ತಮ್ಮ ಕುಟುಂಬಕ್ಕೆ ಇದೀಗ ಆಘಾತ ಉಂಟಾಗ್ತಿದೆ. ಎಳೆ ಎಳೆಯಾಗಿ ಎಲ್ಲವೂ ದಾಖಲೆಗಳನ್ನು ಕೊಟ್ಟಿದ್ದಾರೆ. ಅವರ ಮದುವೆ ಆಗಿರ್ತಕ್ಕಂಥ ಇನ್ವಿಟೇಷನ್ ಕಾರ್ಡಿಂದ ಹಿಡಿದು ಮರಣ ಹೊಂದಿರತಕ್ಕಂಥ ಡೆತ್ ಸರ್ಟಿಫಿಕೇಟ್ನು ಪಬ್ಲಿಕ್ ಟಿವಿಗೆ ಒದಗಿಸಿರ್ತಕ್ಕಂಥದ್ದು. ಇದು ಈ ಒಂದು ರೀತಿ ಆಘಾತ. ಮತ್ತು ಇನ್ನು ಕುಟುಂಬದ ಕುಟುಂಬಸ್ಥರ ಜೊತೆ ಒಂದು ರೀತಿ ಮಾತುಕತೆಯನ್ನು ನಡೆಸಿ ಕಾನೂನು ಸಮರ ಏನಾದ್ರು ಮಾಡಲಿಕ್ಕೆ ಮುಂದಾಗ್ತೀವಿ ಅನ್ನೋದು ಅವರ ಮನದಾಳದ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಶಿವು ಜೊತೆ ಮಲ್ಲಿಕಾರ್ಜುನ್, ಪಬ್ಲಿಕ್ ಟಿವಿ, ಮಡಿಕೇರಿ.